ನಮಸ್ಕಾರ ವೀಕ್ಷಕರೇ, ನ್ಯೂಸ್ ಫೋರ್ ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಕರ್ನಾಟಕ ಕಾಂಗ್ರೆಸ್ ಎರಡು ಭಾಗ ಆಗುತ್ತಾ, ಇಬ್ಬಾಗವಾಗುತ್ತಾ ಕರ್ನಾಟಕದಲ್ಲಿ ಕಾಂಗ್ರೆಸ್? ಎಸ್ ಅಂತ ಹೇಳ್ತಾ ಇದೆ ಈ ವರದಿ. ಈ ವರದಿಯ ಪ್ರಕಾರ ಕರ್ನಾಟಕದ ಬಹುದೊಡ್ಡ ನಾಯಕರೊಬ್ಬರು ಕಾಂಗ್ರೆಸ್ ಅನ್ನ ಬಿಟ್ಟು ತನ್ನ ನಲವತ್ತರಿಂದ ಐವತ್ತು ಜನ ಶಾಸಕರ ಜೊತೆ ಪಾರ್ಟಿಯನ್ನ ಬಿಟ್ಟು ಹೋಗಿ ಮುಖ್ಯಮಂತ್ರಿಯ ಹುದ್ದೆ ಏರ್ಲಿಕ್ಕೆ ರೆಡಿ ಆಗ್ತಿದ್ದಾರೆ ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಸೊ ಹಾಗಾದ್ರೆ ಅವ್ರು ಯಾರು, ಏನೆಲ್ಲ ನಡೀತಾ ಇದೆ ಇಲ್ಲಿ ಎಲ್ಲ ವಿಷಯವನ್ನ ನಾನು ನಿಮ್ಮ ಮುಂದಿರ್ತಾ ಹೋಗ್ತೇನೆ. ಅದಕ್ಕೂ ಮೊದಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡ್ಕೊಳ್ಳಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, ಲೋಕಸಭಾ ಚುನಾವಣೆಗಿಂತ ಮುಂಚೆ ಅಂದ್ರೆ ಲೋಕಸಭಾ ಚುನಾವಣೆ ಏನಾಯಿತು, ಆ ಚುನಾವಣೆ ಡಿಕ್ಲೇರ್ಡ್ ಆದಾಗ ಸಿದ್ದರಾಮಯ್ಯನವರಿಗೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಇಂಟೆಲಿಜೆನ್ಸಿ ರಿಪೋರ್ಟ್ ಒಂದು ಕೈ ಸೇರುತ್ತೆ. ಆ ರಿಪೋರ್ಟ್ ಪ್ರಕಾರ ಯಾರಿಗೆ ಟಿಕೆಟ್ ಕೊಟ್ಟರೆ ಗೆಲ್ಲುತ್ತಾರೆ, ಯಾರು ಸೋಲ್ತಾರೆ ಅನ್ನೋ ಒಂದು ರಿಪೋರ್ಟ್ ಸಿದ್ದರಾಮಯ್ಯ ಅವ್ರ ಕೈಗೆ ಸೇರಿರುತ್ತೆ. ಆ ರಿಪೋರ್ಟ್ ಪ್ರಕಾರ ಮೈಸೂರಿನಲ್ಲಿ ಕಾಂಗ್ರೆಸ್ ಸೋಲುತ್ತೆ ಅಂತ ಮೊದಲೇ ಸಿದ್ದರಾಮಯ್ಯನವರಿಗೆ ಗೊತ್ತಿತ್ತು. ಸೊ ಆ ಕಾರಣಕ್ಕೆ ಸಿದ್ದರಾಮಯ್ಯನವರು ಏನು ಮಾಡ್ತಾರೆ ಅಂದ್ರೆ, ಮೈಸೂರಲ್ಲಿ ತನ್ನ ಮಗ ಸಿ ತನ್ನ ಮಗನನ್ನು ನಿಲ್ಲಿಸದೆ ಬದಲಾಗಿ ಲಕ್ಷ್ಮಣ್ ಅವ್ರಿಗೆ ಟಿಕೆಟ್ ಕೊಟ್ಟು ಅಲ್ಲಿ ಆಟವನ್ನು ಆಡ್ತಾರೆ. ಸೊ ಅವರು ಅವರು ಸೋತ ನಂತರ ತನ್ನ ಮಗನನ್ನ ಎಮ್ ಎಲ್ ಸಿ ಮಾಡಿ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಅದೇ ರೀತಿ ಏನು ಬೆಂಗಳೂರು ಗ್ರಾಮಾಂತರದಲ್ಲೂ ಕೂಡ ಕಾಂಗ್ರೆಸ್ ಅಲ್ಲಿ ಈ ಬಾರಿ ಮಂಜುನಾಥ್, ಡಾಕ್ಟರ್ ಮಂಜುನಾಥ್ ಏನಾದರೂ ಕ್ಯಾಂಡಿಡೇಟ್ ಆದ್ರೆ ಸೋಲ್ತಾರೆ, ಇಲ್ಲ ಅಂದ್ರೆ ಕಾಂಗ್ರೆಸ್ ಸೋಲಿಸ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ವರದಿಯನ್ನ ಕೊಟ್ಟಿರುತ್ತೆ ಇಂಟೆಲಿಜೆನ್ಸ್ ರಿಪೋರ್ಟ್. ಸೊ ಆ ರಿಪೋರ್ಟ್ ಅನ್ನು ಇಟ್ಕೊಂಡಂತ ಸಿದ್ದರಾಮಯ್ಯನವರು ಡಿ ಕೆ ಗೊತ್ತಿಲ್ಲದ ಹಾಗೆ ಹೊರಗಡೆ ಒಂದು ಕೆಲಸವನ್ನ ಮಾಡ್ತಾರೆ, ಗೇಮನ್ನ ಆಡ್ತಾರೆ. ಏನಂತಂದ್ರೆ ಡಿ ಕೆ ಸುರೇಶ್ ವಿರುದ್ಧ ಮಂಜುನಾಥ್ನವರನ್ನ ನಿಲ್ಲಿಸ್ಲಿಕ್ಕೆ ಇಂಡೈರೆಕ್ಟ್ ಆಗಿ ಪ್ರಭಾವವನ್ನು ಬೀರ್ತಾರೆ. ಯಾರೆಲ್ಲ ಭಾರತೀಯ ಜನತಾ ಪಕ್ಷದ ತನ್ನ ಆತ್ಮೀಯರು ಡಿ ಕೆ ವಿರೋಧಿಗಳಿದ್ದಾರೋ ಆ ವಿರೋಧಿಗಳ ಮುಖಾಂತರ, ಅಂದ್ರೆ ರಮೇಶ್ ಜಾರಕಿಹೊಳಿ ಅಂತಹ ಕ್ಯಾಂಡಿಡೇಟ್ಗಳ ಮುಖಾಂತರ ಅವರು ಡಾಕ್ಟರ್ ಮಂಜುನಾಥ್ ಅವ್ರನ್ನ ಕ್ಯಾಂಡಿಡೇಟ್ ಮಾಡಿದ್ರೆ ಗೆಲ್ತಾರೆ ಅನ್ನೋ ಸೂಚನೆಯನ್ನ ಕೊಟ್ಟಿದ್ದೆ ಸಿದ್ದರಾಮಯ್ಯ ಅಂತ ಡಿ ಕೆ ಬಣ ಈಗ ಮಾತನಾಡ್ತಾ ಇದೆ ವೀಕ್ಷಕರೇ. ಎಸ್, ಅವರು ಯಾವಾಗ ಈ ವರದಿಯನ್ನ ಕೊಟ್ಟರೋ, ಈ ವರದಿ ಯಾವಾಗ ಬಿಜೆಪಿ ಮತ್ತೆ ಜೆ ಡಿ ಎಸ್ ಕೈ ಸೇರ್ತೋ, ಸೊ ಆ ಕೂಡಲೇ ಅವರಲ್ಲಿ ಕಾರ್ಯೋನ್ಮುಖರಾಗ್ತಾರೆ. ಜೊತೆಗೆ ಮಂಜುನಾಥ್ ಅವ್ರನ್ನ ಕರ್ಕೊಬಂದು ಕ್ಯಾಂಡಿಡೇಟ್ ಮಾಡಲಿಕ್ಕೆ ವ್ಯವಸ್ಥೆಯನ್ನ ಮಾಡ್ತಾರೆ. ಮಂಜುನಾಥ್ ಅವ್ರನ್ನ ಒಪ್ಪಿಸಿ ನೀವು ಗೆದ್ದೇ ಗೆಲ್ತಾರೆ ನಿಲ್ಲಿ ಅಂತೇಳಿ ಚುನಾವಣೆಗೆ ಅಲ್ಲಿ ಸ್ಪರ್ಧೆಯನ್ನ ಮಾಡಿಸ್ತಾರೆ. ಡಿ ಕೆ ಸುರೇಶ್ ಅವ್ರನ್ನ ಸೋಲಿಸ್ಬೋದು ನೀವು ನಿಂತ್ರಿ ಅಂತ. ಸೊ ಸಿದ್ದರಾಮಯ್ಯ ಯಾವ ರೀತಿ ಅವತ್ತು ಐಡಿಯಾವನ್ನು ಮಾಡಿದ್ರು ಅದೇ ಪ್ರಕಾರ ಡಿ ಕೆ ಸುರೇಶ್ಗೆ ಸೋಲಾಗುತ್ತೆ, ಡಿ ಕೆ ಸುರೇಶ್ ಸೋಲ್ತಾರೆ. ಅಷ್ಟೇ ಅಲ್ಲ, ಅಲ್ಲಿ ಡಿ ಕೆ ಸುರೇಶ್ ಸೋಲಿಗೆ ಮತ್ತೊಂದು ಪ್ರಮುಖ ಕಾರಣ ಅಂದ್ರೆ ಅಲ್ಲಿ ಅಹಿಂದ ಮತಗಳು ಏನಿದ್ದಾವೆ, ಬಹುತೇಕ ಅಹಿಂದ ಮತಗಳು ಕೈ ಕೊಡ್ತವೆ. ಅಹಿಂದ ಮತ ಡಿ ಕೆ ಸುರೇಶ್ ಪರವಾಗಿ ಬೀಳಲ್ಲ, ಬದಲಾಗಿ ಡಾಕ್ಟರ್ ಮಂಜುನಾಥ್ ಪರವಾಗಿ ಅಹಿಂದ ಮತಗಳು ಹೋಗ್ತವೆ. ಕಾರಣ ಏನಂದ್ರೆ, ಒಂದು ವೇಳೆ ಜೊತೆಗೆ ಡಿ ಕೆ ಸುರೇಶ್ ಕ್ಷೇತ್ರ ಅಂದ್ರೆ ಬೆಂಗಳೂರು ಗ್ರಾಮಾಂತರದಲ್ಲಿ ಡಿ ಕೆ ಎಸ್ ಕ್ಷೇತ್ರ ಏನಿದೆ, ಆ ಕ್ಷೇತ್ರದಲ್ಲಿ ಯಾವುದೇ ಕಾರಣಕ್ಕೂ ಅಹಿಂದ ಮತಗಳು ಡಿ ಕೆ ಸುರೇಶ್ ಅವ್ರ ಪರವಾಗಿ ಬೀಳಲ್ಲ. ಕಾರಣ ಏನಂದ್ರೆ, ಒಂದು ವೇಳೆ ನಾವು ಡಿ ಕೆ ಸುರೇಶ್ ಅವರಿಗೆ ಮತವನ್ನು ಕೊಟ್ಟು ಗೆಲ್ಸಿದ್ದೆ ಆದ್ರೆ ಅಲ್ಲಿ D K D K Shivakumar ಅವರು ಮುಖ್ಯಮಂತ್ರಿ ಹುದ್ದೆಗೆ ಡಿಮ್ಯಾಂಡ್ ಇಡ್ತಾರೆ. ಜೊತೆಗೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಹುದ್ದೆಯಿಂದ ಅವರು ಕೆಳಗಿಳಿಬೇಕಾಗ್ತದೆ ಅನ್ನೋ ವಿಚಾರವನ್ನು ಮನಗೊಂಡು ಅಹಿಂದ ವೋಟರ್ಸ್ ಏನಿದ್ದಾರೆ, ಎಲ್ಲ ಅಹಿಂದ ವೋಟರ್ಸ್ ಬಹುತೇಕ ಮುಸ್ಲಿಂ ಮತಗಳು ಸೇರಿದಂತೆ ಡಿ ಕೆ ಸುರೇಶ್ ವಿರುದ್ಧ ಮತದಾನ ಆಗುತ್ತೆ. ಸೊ ಈ ಎಲ್ಲ ಕಾರಣಗಳಿಂದಾಗಿ ಡಿ ಕೆ ಸುರೇಶ್ ಸೋತ್ರು ಅನ್ನೋದು ಡಿ ಡಿ ಕೆ ಶಿವಕುಮಾರ್ ಅವರ ಬಣದ ವಾದ ಆಗಿದೆ. ಬಣದಲ್ಲಿ ಏನು ಅವರ ಹಿಂಬಾಲಕರಿದ್ದಾರೆ ಅವರೆಲ್ಲರೂ ಕೂಡ ವಾದವನ್ನು ಮಾಡ್ತಾ ಇರ್ತಕ್ಕಂಥ ವಾದ ಇದಾಗಿದೆ. ಹೀಗಾಗಿ ಡಿ ಕೆ ಶಿವಕುಮಾರ್ಗೆ ಒಂದು ಕಡೆ ಬೇಸರ, ಜೊತೆಗೆ ಯಾವಾಗ ಡಿ ಕೆ ಸುರೇಶ್ ಸೋತ್ರೋ ಸೋತ ತಕ್ಷಣ ತಮ್ಮ ಎರಡನೇ ದಾಳವನ್ನ ಸಿದ್ದರಾಮಯ್ಯನವರು ಉರುಳಿಸ್ತಾರೆ ತನ್ನ ಹಿಂಬಾಲಕರ ಮುಖಾಂತರ. ಅಂದ್ರೆ ಒಂದು ಕಡೆ ಲಕ್ಷ್ಮೀ ಹೆಬ್ಬಾಳ್ಕರ್ನ ಸೋಲಿಸ್ತಾರೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಮಗನನ್ನು ಸೋಲಿಸ್ತಾರೆ, ಮತ್ತೊಂದು ಕಡೆ ಡಿ ಕೆ ಸುರೇಶ್ ಅವರ ತಮ್ಮನನ್ನು ಸೋಲಿಸ್ತಾರೆ. ಎಲ್ಲೆಲ್ಲಿ ಡಿ ಕೆ ಬೆಂಬಲಿಗರು ನಿಂತಿದ್ರು ಸೊ ಅಲ್ಲೆಲ್ಲ ಡಿ ಕೆ ಬೆಂಬಲಿಗರನ್ನ ಸೋಲಿಸುವಂತ ಕೆಲಸ ಆಗುತ್ತೆ ಅಂತ ಡಿ ಕೆ ಶಿವಕುಮಾರ್ ಅವರು ಅಸಮಾಧಾನವನ್ನು ವ್ಯಕ್ತಪಡಿಸ್ತಾರೆ. ಜೊತೆಗೆ ಅದೆಲ್ಲದರ ಜೊತೆಗೆ ಮತ್ತಿನ್ನೊಂದೇನಂತಂದ್ರೆ, ಡಿ ಕೆ ಯಾವಾಗ ಡಿ ಕೆ ಸುರೇಶ್ ಸೋತ್ರೋ, ಡಿ ಕೆ ಸುರೇಶ್ ಸೋತ್ ಕೂಡಲೇ ಅವರ ಹಿಂಬಾಲಕರಂತ ಸತೀಶ್ ಜಾರಕಿಹೊಳಿ ಮತ್ತು ಜೊತೆಗೆ ಏನು ಅವ್ರದ್ದೇ ಆದಂಥ ಒಂದು ಪಡೆ ಇದೆ, ಆ ಪಡೆ ಉಪಮುಖ್ಯಮಂತ್ರಿ ಹುದ್ದೆಗೆ ಡಿಮ್ಯಾಂಡ್ ಇಡುತ್ತೆ. ಅದೇ ಸಂದರ್ಭದಲ್ಲಿ ರಮೇಶ್ ಜಾರಕಿಹೊಳಿ ಒಂದು ಹೇಳಿಕೆಯನ್ನು ಕೊಡ್ತಾರೆ. ಆ ಹೇಳಿಕೆ ಏನಂದ್ರೆ, ಸಿದ್ದರಾಮಯ್ಯ ಎಷ್ಟು ದಿವಸ ಮುಖ್ಯಮಂತ್ರಿಯಾಗಿ ಇರ್ತಾರೋ ಅಷ್ಟು ದಿವಸ ಸರ್ಕಾರ ಸೇಫ್ ಆಗಿರುತ್ತೆ, ಅವ್ರು ಯಾವಾಗ ಕೆಳಗಿಳ್ತಾರೋ ಆ ಕೂಡಲೇ ಸರ್ಕಾರ ಬೀಳುತ್ತೆ ಅನ್ನೋ ವಿಚಾರವನ್ನ ರಮೇಶ್ ಜಾರಕಿಹೊಳಿ ಅವರು ಮುಂದಿರ್ತಾರೆ. ಸೊ ಯಾವಾಗ ಇದ್ದವರು ಈ ಒಂದು ಹೇಳಿಕೆಯನ್ನು ಕೊಡ್ತಾರೋ, ಡಿ ಕೆ ಶಿವಕುಮಾರ್ ತನ್ನ ಶಿಷ್ಯ ಪಡೆ, ಅಂದ್ರೆ ತನ್ನ ಯಾರು ತನ್ನ ಜೊತೆ ಇದ್ದಾರೆ, ತನ್ನ ಆತ್ಮೀಯರಿದ್ದಾರೆ, ಅವ್ರ ಜೊತೆ ಒಂದು ಸಭೆಯನ್ನ ಮಾಡ್ತಾರೆ. ಆ ಒಂದು ಸೀಕ್ರೆಟ್ ಸಭೆಯಲ್ಲಿ, ರಹಸ್ಯ ಸಭೆಯಲ್ಲಿ ಮಾತುಕತೆ ಆಗುತ್ತೆ. ಸೊ ಈ ಬಾರಿ ಯಾವುದೇ ಕಾರಣಕ್ಕೂ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಲಿಕ್ಕೆ ಸಾಧ್ಯ ಇಲ್ಲ. ಕಾರಣ ಏನಂದ್ರೆ, ಒಂದ್ ಕಡೆ ತನ್ನ ಸ್ವತಃ ತಮ್ಮನನ್ನೇ ಗೆಲ್ಲಿಸ್ಕೊಳ್ಳದಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಯಾವ ಬೇಸ್ ಮೇಲೆ ಮುಖ್ಯಮಂತ್ರಿ ಆಗ್ತಾರೆ? ಜೊತೆಗೆ ಹೈಕಮಾಂಡ್ ಈಗ ಮೊದಲಷ್ಟು ಇದನ್ನ ಡಿ ಕೆ ನಂಬಿಕೆಯನ್ನ ಡಿ ಕೆ ಶಿವಕುಮಾರ್ ಮೇಲೆ ಹೊಂದಿಲ್ಲ. ಕಾರಣ ಏನಂದ್ರೆ, ತನ್ನ ತಮ್ಮನನ್ನೇ ಸೋಲಿಸ್ಕೊಂಡಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಪಕ್ಷವನ್ನ ಗೆಲ್ಲಿಸ್ತಾರ, ಪಕ್ಷವನ್ನ ಗೆಲುವಿನ ದಡಕ್ಕೆ ತಗೊಂಡೋಗ್ತಾರ ಅನ್ನೋ ಚರ್ಚೆಗಳಾಗ್ತಾ ಇದೆ. ಹಾಗಾಗಿ ಸೊ ಇಲ್ಲಿದ್ದಷ್ಟು ಕಾಲ ಮುಖ್ಯಮಂತ್ರಿ ಹುದ್ದೆ ಸಾಧ್ಯವಿಲ್ಲ. ಜೊತೆಗೆ ಏನೀಗ ಉಪಮುಖ್ಯಮಂತ್ರಿಯನ್ನು ಕೊಟ್ಟಿದ್ರು, ಆ ಉಪಮುಖ್ಯಮಂತ್ರಿ ಅಧಿಕಾರದ ಮೇಲೂ ಸಹ ಸಿದ್ದರಾಮಯ್ಯ ಟೀಮ್ ಕಣ್ಣಾಕಿದೆ. ಸೊ ಹಾಗಾಗಿ ನೀವು ಇಲ್ಲಿರೋದ್ಕಿಂತ ಪಕ್ಷವನ್ನು ಬಿಟ್ಟರೆ ಸೊ ನೀವು ಮುಖ್ಯಮಂತ್ರಿ ಆಗೋದು ಸುಲಭ ಆಗುತ್ತೆ ಅನ್ನೋ ವಿಚಾರವನ್ನ ಡಿ ಕೆ ಶಿವಕುಮಾರ್ ಮುಂದೆ ಅವರ ಶಿಷ್ಯ ಪಡೆ ಇಡುತ್ತೆ. ಜೊತೆಗೆ ಏನು ಡಿ ಕೆ ಶಿವಕುಮಾರ್ ಜೊತೆ ಉತ್ತಮ ಬಾಂಧವ್ಯವನ್ನು ಹೊಂದಿರತಕ್ಕಂಥ ಆಸ್ಟ್ರಾಲಜರ್ಸ್ ಅಂತ ಹೇಳ್ತಾರೆ ಅಥವಾ ಗುರು ಗುರೂಜಿಗಳು ಅಂತ ಹೇಳ್ತೇವೆ, ಅವರು ಕೂಡ ಇದೇ ವಿಚಾರವನ್ನು ಡಿ ಕೆ ಶಿವಕುಮಾರ್ ಮುಂದಿಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ನಿಮ್ಮನ್ನ ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಮುಖ್ಯಮಂತ್ರಿ ಮಾಡಲ್ಲ, ನೀವು ಕಾಂಗ್ರೆಸ್ ಅಲ್ಲಿ ಎಷ್ಟು ವರ್ಷ ಇರ್ತೀರೋ ಅಷ್ಟು ವರ್ಷ ಕೂಡ ಕಾಂಗ್ರೆಸ್ ಅಲ್ಲಿ ಡಿ ಕೆ ಶಿವಕುಮಾರ್ ಕೇವಲ ಡಿ ಕೆ ಶಿವಕುಮಾರ್ ಉಳ್ಕ ಉಳ್ಕೋಬೇಕೇ ಹೊರತು ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಆಗಿ ಉಳ್ಕೊಳಕ್ ಸಾಧ್ಯನೇ ಇಲ್ಲ. ಬೆಂಗಳೂರು ನಗರ ಉಸ್ತುವಾರಿ ಆಗಿರ್ತಕ್ಕಂಥ ನಿಮ್ಮ ಕ್ಷೇತ್ರದ ನಿಮ್ಮ ಉಸ್ತುವಾರಿ ಕ್ಷೇತ್ರಗಳಲ್ಲಿ ಈ ಬಾರಿ ಕಾಂಗ್ರೆಸ್ ಗೆಲ್ಲಲಿಕ್ಕೆ ಅವಕಾಶ ಇದ್ರೂ ಕೂಡ ಗೆಲುವು ಸಾಧ್ಯ ಆಗಲಿಲ್ಲ. ಮನ್ಸೂರ್ ಅಲಿ ಖಾನ್ ಸುಲಭವಾಗಿ ಗೆಲ್ಬೋದಿತ್ತು, ಆದರೆ ದಿನೇಶ್ ಗುಂಡೂರಾವ್ ಅವರ ಕ್ಷೇತ್ರದಲ್ಲಿ ಇಪ್ಪತ್ತರಿಂದ ಇಪ್ಪತ್ತೆಂಟು ಸಾವಿರದವರೆಗೂ ಕೂಡ ಬಿಜೆಪಿ ಲೀಡ್ ಆಗುತ್ತೆ. ದಿನೇಶ್ ಗುಂಡೂರಾವ್ ಇರ್ತಕ್ಕಂಥ ಕ್ಷೇತ್ರದಲ್ಲಿ ಇಪ್ಪತ್ತೆಂಟು ಸಾವಿರ ಬಿಜೆಪಿ ಲೀಡನ್ನ ಕೊಡ್ತಾರೆ. ಕಾರಣ ಏನಂದ್ರೆ, ಯಾವುದೇ ಕಾರಣಕ್ಕೂ ಅಲ್ಲಿ ಮನ್ಸೂರ್ ಅಲಿ ಖಾನ್ ಗೆಲ್ಬಾರ್ದು. ಜೊತೆಗೆ ಬೆಂಗ್ ನೀವೇನು ಉಸ್ತುವಾರಿಯನ್ನು ಒಳಸ್ಕೊಂಡಿದ್ದೀರಾ, ಉಸ್ತುವಾರಿ ಇರ್ತಕ್ಕಂಥ ಬೆಂಗಳೂರಲ್ಲಿ ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಗೆಲ್ಬಾರ್ದು, ಬದಲಾಗಿ ಭಾರತೀಯ ಜನತಾ ಪಕ್ಷ ಗೆಲ್ಲಬೇಕು ಅನ್ನೋ ಮೊದಲೇ ಸೂಚನೆಯಂತೆ ದಿನೇಶ್ ಗುಂಡೂರಾವ್ ಕೆಲಸವನ್ನ ಮಾಡಿದ್ರು. ಸಿದ್ದರಾಮಯ್ಯನೇ ಇದಕ್ಕೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಆ ಕಾರಣಕ್ಕೆ ದಿನೇಶ್ ಗುಂಡೂರಾವ್ ತಮ್ಮ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷದ ಕ್ಯಾಂಡಿಡೇಟ್ಗೆ ಲೀಡ್ ಕೊಡ್ತಾರೆ, ಮನ್ಸೂರ್ ಅಲಿ ಖಾನ್ ಸೋಲಿಸ್ತಾರೆ ಅನ್ನೋ ವಿಚಾರವನ್ನ ಮುಂದಿರ್ತಾರೆ. ಸೊ ಹೀಗೆ ನಡೆದಿದ್ದೆ ಆದ್ರೆ ನಿಮ್ಮನ್ನ ತುಳಿಲಿಕ್ಕೆ ಕಾಂಗ್ರೆಸ್ ಅಲ್ಲೇ ರೆಡಿ ಆಯ್ತಿದ್ದಾರೆ. ಸೊ ಹಾಗಾಗಿ ನಮ್ಮ ಬೆಂಬಲಿಗರು ಎಷ್ಟಿದ್ದಾರೆ, ನಿಮ್ಮನ್ನ ಬೆಂಬಲಿಸ್ತಕ್ಕಂಥ ಶಾಸಕರು ಎಷ್ಟಿದ್ದಾರೆ, ಎಲ್ಲರ ಜೊತೆ ನಾವು ಮಾತುಕತೆಯನ್ನಾಡಿ ಪಾರ್ಟಿಯನ್ನ ಬಿಡ್ತಕ್ಕಂಥ ಕೆಲಸವನ್ನ ಮಾಡೋಣ. ನೀವು ಮುಖ್ಯಮಂತ್ರಿ ಆಗ್ಬೇಕು ಅಂತ ಅಂದಿದ್ದೆ ಆದ್ರೆ ಅನ್ನೋ ಆಲೋಚನೆ ನಿಮ್ಮಲ್ಲಿದ್ರೆ ನೀವು ಈಗಿಂದ ಈಗಲೇ ಪಾರ್ಟಿ ಬಿಡುವಂತ ಕೆಲಸವನ್ನ ಮಾಡಿ. ಭಾರತೀಯ ಜನತಾ ಪಕ್ಷಕ್ಕೆ ಪಕ್ಷ ನಿಮ್ಮನ್ನ ಬೆಂಬಲಿಸುತ್ತೆ, ಜೊತೆಗೆ ಮುಖ್ಯಮಂತ್ರಿಯನ್ನು ಕೂಡ ಮಾಡುತ್ತೆ ಅನ್ನೋ ವಿಚಾರವನ್ನ ತೀರಾ ಹತ್ತಿರದ ಒಡನಾಡಿಗಳು ಅಥವಾ ಅವರ ಆತ್ಮೀಯರು, ಹಿತೈಷಿಗಳು ಯಾರಿದ್ದಾರೆ ಅವರೆಲ್ಲರೂ ಕೂಡ ಸಲಹೆಯನ್ನು ಸಿದ್ದರಾಮಯ್ಯ ಸರಿ ಡಿ ಕೆ ಶಿವ ಶಿವಕುಮಾರ್ ಅವ್ರಿಗೆ ಕೊಡ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಹಾಗಾಗಿ ಏನಿಲ್ಲಿ ಸರ್ಕಾರದಲ್ಲಿ ರಚನೆ ಆಗಿರ್ತಕ್ಕಂಥ ಸರ್ಕಾರದಲ್ಲಿ ನೂರ ಮೂವತ್ತಾರು ಪ್ಲಸ್ ಎಲ್ಲ ಸೇರಿ ನೂರ ಮೂವತ್ತೆಂಟು ನೂರ ಮೂವತ್ತೊಂಬತ್ತು ಶಾಸಕರಿದ್ದಾರೆ. ಅದರಲ್ಲಿ ಬಹುತೇಕ ಸಿದ್ದರಾಮಯ್ಯ ಬೆಂಬಲಿಗರೇ, ಅಂದ್ರೆ ಎಂಬತ್ತರಿಂದ ತೊಂಬತ್ತು ಜನ ಶಾಸಕರು ಸಿದ್ದರಾಮಯ್ಯ ಬೆಂಬಲಿಗರೇ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಉಳಿದಂತ ಉಳಿದಂತ ನಲವತ್ತರಿಂದ ಐವತ್ತು ಜನ ಶಾಸಕರು ಡಿ ಕೆ ಶಿವಕುಮಾರ್ ಅವರನ್ನ ಬೆಂಬಲಿಸ್ತಾರೆ. ಸೊ ಆ ನಲವತ್ತರಿಂದ ಐವತ್ತು ಜನ ಶಾಸಕರಲ್ಲಿ ಸುಮಾರು ಮೂವತ್ತೈದರಿಂದ ನಲವತ್ತು ಜನ ಶಾಸಕರು ಡಿ ಕೆ ಜೊತೆ ಬರಲಿಕ್ಕೆ ಒಪ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರ. ಜೊತೆಗೆ ಯಾರೆಲ್ಲ ಡಿ ಕೆ ಶಿವಕುಮಾರ್ ತೀರಾ ಆತ್ಮೀಯರಿದ್ದಾರೆ ಅವರೆಲ್ಲರೂ ಕೂಡ ಡಿ ಕೆ ಶಿವಕುಮಾರ್ ಬಣದಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥ ಶಾಸಕರನ್ನ ಜೊತೆ ಮಾತುಕತೆಯನ್ನು ನಡೆಸ್ತಿದ್ದಾರೆ. ಜೊತೆಗೆ ಯಾರು ಡಿ ಕೆ ಶಿವಕುಮಾರ್ ಜೊತೆ ಉತ್ತಮ ಬಾಂಧವ್ಯವನ್ನು ಹೊಂದಿದ್ದಾರೋ ಅಂಥವ್ರನ್ನ ಮನವೊಲಿಸಲಿಕ್ಕೆ, ಪಾರ್ಟಿಯನ್ನು ಬಿಟ್ಟು ಹೊರಗಡೆ ಕರ್ಕೊಂಡು ಬರಲಿಕ್ಕೆ ಈಗಾಗಲೇ ಗುಸುಗುಸು ಚರ್ಚೆ ಆರಂಭ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಸೊ ಎಲ್ಲವೂ ಅಂದ್ಕೊಂಡಂಗೆ ಆಗಿದ್ದೇ ಆದರೆ ಕರ್ನಾಟಕದ ಅಜಿತ್ ಪವಾರ್ ಆಗಿ ಡಿ ಕೆ ಶಿವಕುಮಾರ್ ಅವರು ಕಾಣಿಸ್ಕೊಳ್ತಾರೆ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಸಿದ್ ಏನು ಕರ್ನಾಟಕದಲ್ಲಿ ಸಿಂಧೆ ಯಾರು ಆಗ್ತಾರೆ ಅಂದ್ರೆ ಅದು ಡಿ ಡಿ ಕೆ ಶಿವಕುಮಾರ್ ಅಂತ ಹೇಳಲಾಗ್ತಾ ಇದೆ. ಸೊ ಹೇಳಲಾಗ್ತಿದೆ ವೀಕ್ಷಕರೇ. ಸೊ ಎಲ್ಲವೂ ಅಂದ್ಕೊಂಡಂಗೆ ಆಗಿದ್ದೆ ಆದರೆ ಸೊ ಯಾವಾಗ ಉಪಮುಖ್ಯಮಂತ್ರಿ ಹುದ್ದೆಗಳನ್ನ ರಚನೆ ಮಾಡ್ತಾರೋ, ಹೆಚ್ಚು ಉಪಮುಖ್ಯಮಂತ್ರಿ ಹುದ್ದೆಗಳನ್ನ, ಜಾತಿವಾರು ಉಪಮುಖ್ಯಮಂತ್ರಿ ಹುದ್ದೆಗಳನ್ನ ನೇಮಕ ಮಾಡ್ತಾರೋ, ಸೊ ನೇಮಕ ಆದ ಕೂಡಲೇ ಆ ನೇಮಕಾತಿ ಆದೇಶ ಹೊರಟ ಕೂಡಲೇ ಡಿ ಕೆ ಶಿವಕುಮಾರ್ ರಾಜೀನಾಮೆಯನ್ನು ಕೊಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಸೊ ರಾಜೀನಾಮೆಯನ್ನು ಕೊಟ್ಟು ಬಹುತೇಕ ಪಾರ್ಟಿಯಿಂದ ಹೊರಗಡೆ ಕಾಲಿಡ್ತಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಸೊ ಒಂದು ವೇಳೆ ಏನಾದರೂ ಡಿ ಕೆ ಶಿವಕುಮಾರ್ ಅವರು ಪಾರ್ಟಿಯನ್ನು ಬಿಟ್ಟು ಹೊರಗಡೆ ಕಾಲಿಟ್ರೆ ಸರ್ಕಾರ ಏನಾಗ್ಬೋದು? ಜೊತೆಗೆ ಕಾಂಗ್ರೆಸ್ ಮತ್ತೊಮ್ಮೆ ಅಧಿಕಾರಕ್ಕೆ ಬರೋಕ್ಕೆ ಸಾಧ್ಯನಾ? ಸಿದ್ದರಾಮಯ್ಯ ಬಣ ಅಧಿಕಾರಕ್ಕೆ ತಂದು ನಿಲ್ಲಿಸ್ಬೋದಾ? ಆ ರೀತಿ ಸಂಘಟನೆಯನ್ನ ಮಾಡುತ್ತಾ, ಜೊತೆಗೆ ಶಿವಕುಮಾರ್ ಹೋದ್ರೆ ಬಹುತೇಕ ಕಾರ್ಯಕರ್ತರು ಶಿವಕುಮಾರ್ ಪರವಾಗಿ ಹೋಗ್ತಾರೆ ಅಂತ ಹೇಳಲಾಗ್ತಾ ಇದೆ. ಕಾಂಗ್ರೆಸ್ನ ಮೂಲ ಕಾಂಗ್ರೆಸ್ ಯಾರಿದ್ದಾರೆ ಅವರೆಲ್ಲರೂ ಕೂಡ ಡಿ ಕೆ ಶಿವಕುಮಾರ್ನ ಬೆಂಬಲಿಸ್ತಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.